ಆತ್ಮೀಯ ಸ್ನೇಹಿತರಾದ ಶ್ರೀ ವಿಜಯಕುಮಾರ್ ಇವರು ಇಲ್ಲಿವರೆಗೂ ತಾವು ನೋಡಿದರೆ ಹೊಸ ಹೊಸ ಸುದ್ದಿಗಳನ್ನು ವಿವಿಧ ಪತ್ರಿಕೆಗಳಲ್ಲಿ ಸುದ್ದಿ ಮಾಡುತ್ತಾ ತಮ್ಮದೇ ಆದ ಒಂದು ಛಾಪು ಮೂಡಿಸಿದರು. ಇವರು ಕೂಡ ಈಗ ಸಿಂಧನೂರು ಸುದ್ದಿ ಎಂಬ ಲೋಕಲ್ ನ್ಯೂಸ್ ಚಾನಲ್ನ ಪ್ರಾರಂಭಿಸಿದ್ದಾರೆ. ಅವರಿಗೆ ನನ್ನ ವತಿಯಿಂದ, ನನ್ನ ಆಫೀಸ್ನ ಎಲ್ಲ ಆತ್ಮೀಯ ವಕೀಲರ ವತಿಯಿಂದ ಅವರಿಗೆ ಪೂರ್ವಕ ಅಭಿನಂದನೆಗಳು. ಇವರು ಈ ರೀತಿಯಾಗಿ ತಾವೇನು ಪತ್ರಿಕೆಯಲ್ಲಿ ಕೊಡ್ತಾ ಇದ್ದ ಸುದ್ದಿಯನ್ನು ಅದೇ ನ್ಯೂಸ್ ಚಾನಲ್ ಮುಖಾಂತರ ನಮ್ಮ ಸಿಂಧನೂರಿನ ತಾಲೂಕಿನಾದ್ಯಂತ ಮತ್ತು ರಾಯಚೂರು ಜಿಲ್ಲೆಗೆ ಹೆಸರುವಾಸಿಯಾಗಲಿ. ಇವ್ರ ಚಾನಲ್ ಇನ್ನೂ ಅತ್ಯಂತ ಪರಿಣಾಮಕಾರಿ ಸುದ್ದಿ ಮಾಡುವುದರ ಮುಖಾಂತರ ಕರ್ನಾಟಕದಲ್ಲಿ ತನ್ನ ಒಂದು ಛಾಪ್ ಮೂಡಿಸಲಿ ಅಂತ ಹಾರೈಸುತ್ತಾ, ತಾವೆಲ್ಲರೂ ವಿಜಯ್ ಕುಮಾರ್ ಅವರಿಗೆ ಹೊಸ ಹೊಸ ಸುದ್ದಿಗಳನ್ನು ಕಳಿಸುತ್ತಾ ಅವರಿಗೆ ಸಹಕಾರ ನೀಡಬೇಕು, ಈ ಚಾನಲ್ ಬೆಳಿಬೇಕು ಅಂತ ನನ್ನ ಶುಭ ಹಾರೈಕೆ.